Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ. ಪ್ರಿಯರೇ, ನಿಜವಾದ ಧನ್ಯತೆ ಬಗ್ಗೆ ಅನೇಕ ಮಾರ್ಗಗಳಲ್ಲಿ ವಾಕ್ಯದ ಮೂಲಕವಾಗಿ ಕಲಿತಾ ಬರ್ತಿದ್ದೀವಿ. ಬನ್ನಿ, ಮುಂದುವರೆದು ವಾಕ್ಯ ಭಾಗವನ್ನು ಧ್ಯಾನಿಸೋಣ. ಪ್ರಕಟಣೆ 14ನೇ ಅಧ್ಯಾಯ 13ನೇ ವಚನ. ಪರಲೋಕದಿಂದ ಒಂದು ಶಬ್ದವು ನನಗೆ ಕೇಳಿಸಿತ್ತು, ಅದು ಇಂದಿನಿಂದ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ಬರೆ ಎಂದು ನನಗೆ ಹೇಳಿತು. ಅದಕ್ಕೆ ಆತ್ಮನು, ಹೌದು, ಅವರು ಧನ್ಯರೇ, ಅವರ ಕಷ್ಟ ತೀರಿತು, ಅವರಿಗೆ ವಿಶ್ರಾಂತಿ ಆಗುವುದು, ಅವರ ಸುಕೃತ್ಯಗಳು ಅವರೊಡನೆ ಬರುವವು ಎಂದು ಹೇಳುತ್ತಾನೆ. ಪ್ರಿಯರೇ, ಧನ್ಯರು ಯಾರು ಎಂಬುದಾಗಿ ನೋಡುವುದಾದರೆ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ದೇವರ ವಾಕ್ಯ ಹೇಳ್ತಾರದನ್ನ ನೋಡ್ತಿದ್ದೀವಿ ಪ್ರಿಯರೇ. ಹಾಗಾದ್ರೆ ಭೂಮಿ ಮೇಲೆ ಅನೇಕ ಸಾವುಗಳನ್ನ ನಾವು ನೋಡ್ತೀವಿ. ಅನೇಕ ರೀತಿಯಲ್ಲಿ ಸಾವುಗಳು ಮನುಷ್ಯರನ್ನ ಎದುರಾಗುವುದನ್ನು ನೋಡ್ತೀವಿ ಪ್ರಿಯರೇ. ಅನೇಕ ಜನ ಅಪಘಾತದಲ್ಲಿ ಮರಣಿಸ್ತಾರೆ, ಅನೇಕ ಜನ ಅನಾರೋಗ್ಯದಲ್ಲಿ ಮರಣಿಸೋದನ್ನು ನೋಡ್ತೀವಿ, ಅನೇಕ ಜನ ಕಾರಣ ಇಲ್ದಂಗೆ ಮರಣಿಸೋದನ್ನು ನೋಡ್ತೀವಿ, ಅನೇಕ ಜನ ಮನುಷ್ಯ ಮನುಷ್ಯರನ್ನ ಕೊಲ್ಲುವುದನ್ನ ನಾವು ನೋಡ್ತೀವಿ ಅಥವಾ ಸಾಯಿಸುವುದನ್ನು ನಾವು ನೋಡ್ತೀವಿ. ದ್ವೇಷಕ್ಕೋ ಅಥವಾ ಹೊಟ್ಟೆ ಕಿಚ್ಚಿಗೋ ಅಥವಾ ಯಾವುದೋ ಒಂದು ಅಪರಾಧಕ್ಕೋ ಯಾವುದೋ ಒಂದು ಅಕ್ರಮಕ್ಕೋ ಕೊಲ್ಲುವುದನ್ನ ಮನುಷ್ಯರನ್ನ ನಾವು ನೋಡ್ತೀವಿ. ಅಷ್ಟೇ ಅಲ್ಲದೆ ಕೆಲಸ ಕಾರ್ಯಗಳು ಮಾಡುವಾಗ ಅನೇಕ ಜನ ಬಿಲ್ಡಿಂಗ್ ಅನ್ನ ಕುಸಿದು, ಕೆಲಸ ಕಟ್ಟಡ ಕುಸಿದು ಸಾಯುವುದನ್ನು ನಾವು ನೋಡ್ತೀವಿ. ಅನೇಕ ಜನ ಭೂಕಂಪ, ಭೂಮಿ ಕುಸಿದು ಅನೇಕರು ಸಾಯುವುದನ್ನು ನೋಡ್ತೀವಿ. ಅನೇಕ ಜನ ಮನಸ್ತಾಪ, ಬೇಜಾರು, ಅನುಮಾನಗಳಿಂದ ತಮ್ಮನ್ನ ತಾವೇ ಆತ್ಮಹತ್ಯೆ ಮಾಡಿಕೊಂಡು ಸಾಯುವುದನ್ನ ನಾವು ನೋಡ್ತೀವಿ. ಹೀಗೆ ವಿಧ ವಿಧವಾದ ಭೂಮಿ ಮೇಲೆ ಸಾವನ್ನ ನಾವು ನೋಡ್ತೀವಿ ಪ್ರೇರೆ. ಆದ್ರೆ ಅವೆಲ್ಲವೂ ಕೂಡ ಸ್ವಾಮಿ ಧನ್ಯರು ಎಂಬುದಾಗಿ ಹೇಳಲ್ಲ. ಆದ್ರೆ ಕರ್ತನ ಭಕ್ತರಾಗಿ ಯಾರು ಸಾಯ್ತಾರೋ ಅವರು ಧನ್ಯರಂತೆ. ಹಾಗಾದ್ರೆ ಪ್ರೇರೆ, ನಾವು ಬದುಕಿದ್ದಾಗ ಕರ್ತನಿಗಾಗಿ ಬದುಕುವವರಾಗಿರ್ಬೇಕು, ಕರ್ತನ ಕಾರ್ಯಗಳನ್ನ ನೆರವೇರಿಸುವವರಾಗಿರ್ಬೇಕು. ಸಾಯುವುದಾದ್ರೆ ನಾವು ಕರ್ತನ ಭಕ್ತರಾಗಿ ಸಾಯುವವರಾಗಿರ್ಬೇಕು. ಅದಕ್ಕೆ ಅಪೊಸ್ತಲನಾದಂಥ ಪೌಲು ಹೇಳ್ತಾನೆ, ನಾನು ಬದುಕಿದ್ದರೂ ಲಾಭವೇ, ಸತ್ರು ನನಗೆ ಲಾಭವೇ ಅಂತ ಹೇಳ್ತಾನೆ.
ಒಂದು ಆತ್ಮಿಕವಾದಂಥ ಮಾರ್ಗದಲ್ಲಿರುವಂಥ ದೇವ ಮಕ್ಕಳಾದ ನಾವು ಪೌಲನ ಹಾಗೆ ಬದುಕಿದ್ದರೂ ನಮಗೆ ಲಾಭವೇ, ಸತ್ತರೂ ನನಗೆ ಲಾಭವೇ ಎಂಬ ವಿಶ್ವಾಸದಲ್ಲಿ ನಾವು ಜೀವಿಸಬೇಕು ಪ್ರಿಯರೇ. ಭೂಮಿ ಮೇಲೆ ಒಂದು ವೇಳೆ ನಾವು ಭೂಮಿ ಮೇಲಿದ್ದು ಒಂದು ವೇಳೆ ನಾವು ಕೂಡ ಮರಣ ದಿನವನ್ನ ಎದುರುಗೊಳ್ಳೋದಾದ್ರೆ, ನಾವು ಕೂಡ ಮರಣವನ್ನ ಹೊಂದೋದಾದ್ರೆ ಕರ್ತನ ಭಕ್ತರಾಗಿ ನಾವು ಸಾಯಬೇಕು. ಯಾಕಂದ್ರೆ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯಾಕಂದ್ರೆ ಅವ್ರ ಕಷ್ಟ ತೀರುತ್ತಂತೆ, ಅವರ ಕಣ್ಣೀರು ಒರೆಸಲ್ಪಡ್ತಂತೆ, ಅವ್ರಿಗೆ ವಿಶ್ರಾಂತಿ ಆಗ್ತದಂತೆ ಪ್ರಿಯರೇ. ಅವರು ಭೂಮಿ ಮೇಲೆ ಮಾಡಿದಂತ ಎಲ್ಲ ಒಳ್ಳೆ ಕಾರ್ಯಗಳು ಅವರೊಡನೆ ಬರ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತಿದೆ. ಅದಕ್ಕೆ ಪರಿಶುದ್ಧ ಆತ್ಮನು ಹೌದು ಅವರು ಧನ್ಯರೇ ಎಂಬುದಾಗಿ ಹೇಳ್ತಿದ್ದಾನೆ. ಹಾಗಾದ್ರೆ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು. ಹಾಗೆ ಕಾರಣ ಇಲ್ಲದೆ ಅಥವಾ ಯಾವುದೋ ಒಂದು ಕಾರಣಕ್ಕೋ ಅಪರಾಧಕ್ಕೋ ಅಥವಾ ಸಹಜ ಸ್ಥಿತಿಯಲ್ಲಿ ಸಾಯುವವರು ಧನ್ಯರಲ್ಲ ಪ್ರಿಯರೇ. ಕರ್ತನ ರಾಜ್ಯಕ್ಕಾಗಿ ನೀತಿಗಾಗಿ ಭೂಮಿಯಲ್ಲಿದ್ದಾಗ ಜೀವಿಸ್ತಾ ಬದುಕುತ್ತಾ ದೇವರ ಮಕ್ಕಳಾಗಿ ಉತ್ತಮವಾದ ಸಾಕ್ಷಿ ಉಳ್ಳವರಾಗಿ ದೇವರ ಹಸ್ತದಲ್ಲಿ ಉಪಯೋಗಿಸಲ್ಪಡ್ತಾ ಬದುಕಿರೋದು ನಮಗೆ ಲಾಭವೇ. ಮತ್ತೆ ಭೂಮಿ ಮೇಲೆ ದೇವರ ರಾಜ್ಯಕ್ಕಾಗಿ ದೇವರ ನೀತಿಗಾಗಿ ಜೀವಿಸ್ತಾ ಅನೇಕರಿಗೆ ಕ್ರಿಸ್ತನ ಮಾರ್ಗವನ್ನ ಬೋಧಿಸ್ತಾ ತಿಳಿಸ್ತಾ ಸತ್ಯವಾಗಿ ಜೀವಿಸುವುದೇ ನಮಗೆ ಲಾಭವೇ. ಭೂಮಿಯಲ್ಲಿ ದೇವರ ಚಿತ್ತವನ್ನ ನೆರವೇರಿಸ್ತಾ ದೇವರನ್ನ ಸಂತೋಷಪಡಿಸುವ ಹಾಗೆ ಜೀವಿತ ಜೀವಿಸುವುದು ನಮಗೆ ಲಾಭವೇ. ಈ ರೀತಿಯಾಗಿ ಜೀವಿಸ್ತಾ ಒಂದು ವೇಳೆ ನಾವು ಮರಣಿಸೋದಾದ್ರೆ ಅದು ನಮಗೆ ಲಾಭವೇ. ಯಾಕಂದ್ರೆ ನಾವು ನಮ್ಮ ರಕ್ಷಕನಾಗಿರೋ ಯೇಸು ಕ್ರಿಸ್ತನ ಜೊತೆಯಲ್ಲಿ ಇರ್ತೀವಿ ಪ್ರಿಯರೇ. ನಿತ್ಯ ರಾಜ್ಯದಲ್ಲಿ ನಾವು ಇರ್ತೀವಿ. ಅಲ್ಲಿ ಕಣ್ಣೀರಾಗ್ಲಿ, ಜಳವಾಗ್ಲಿ, ಬಾಯಾರಿಕೆ ಆಗ್ಲಿ, ಹಸಿವೆ ಆಗ್ಲಿ ಇಲ್ಲ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಹಾಗಾದ್ರೆ ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು. ಪ್ರಿಯರೇ, ನಾವು ನಮಗೆ ಮರಣ ಬರೋದಾದ್ರೆ ನಾವು ಯಾವ ರೀತಿಯಾದಂತ ಮರಣವನ್ನು ಎದುರು ನೋಡ್ಲಿಕ್ಕೆ ಇಷ್ಟಪಡ್ತೀವಿ? ಅಂದ್ರೆ ಕರ್ತನ ಭಕ್ತರಾಗಿ ನಾವು ಸಾಯುವವರಾಗಿ ಇಷ್ಟಪಡ್ತೀವೋ ಅಥವಾ ಸಹಜ ಸ್ಥಿತಿಲಿ ಸಾಯಕ್ಕೆ ಇಷ್ಟಪಡ್ತೀವೋ? ಇಲ್ಲ ಇಲ್ಲ, ನಾವೆಲ್ಲರೂ ಕರ್ತನ ಭಕ್ತರಾಗಿ ಸಾಯುವುದಕ್ಕೆ ಇಷ್ಟಪಡ್ತೀವಿ. ಯಾಕೆಂದ್ರೆ ನಾವು ನಿತ್ಯ ರಕ್ಷಕನಾಗಿರುವಂತ ಯೇಸು ಜೊತೆ ವಾಸಿಸಬೇಕೆಂಬುದು ನಮ್ಮ ಆಸೆಯಾಗಿದೆ ಅಲ್ವಾ ಪ್ರಿಯರೇ? ಆದ್ರಿಂದ ನಾವು ಕೂಡ ಪೌಲನ ಹಾಗೆ ಬದುಕಿದ್ರೆ ನನಗೆ ಲಾಭವೇ, ಸತ್ರು ನನಗೆ ಲಾಭವೇ ಎಂಬುದಾಗಿ ಆ ನಿರೀಕ್ಷೆ ನಂಬಿಕೆ ಉಳ್ಳವರಾಗಿ ಜೀವಿಸೋಣ ಪ್ರಿಯರೇ ಭೂಮಿಯಲ್ಲಿ. ಅಷ್ಟೇ ಮಾತ್ರ ಅಲ್ಲದೆ ಸತ್ಯವೇದ ಹೇಳ್ತದೆ, ಪಾಪದ ಪಾಲಿಗೆ ನೀವು ಸತ್ತು ದೇವರಿಗಾಗಿ ಜೀವಿಸುವುದಕ್ಕಾಗಿ ನಿಮ್ಮನ್ನು ಒಪ್ಪಿಸಿಕೊಡಿ ಅಂತ ಹೇಳ್ತದೆ ಪ್ರೇರೆ. ಹಾಗಾದ್ರೆ ನಾವು ಸಾಯುವುದಾದ್ರೆ ಪಾಪದ ಪಾಲಿಗೆ ಸಾಯೋಣ ಪ್ರೇರೆ.
ಬದುಕೋದಾದ್ರೆ ಕ್ರಿಸ್ತನಿಗಾಗಿ ನಾವು ಬದುಕೋಣ, ಕ್ರಿಸ್ತನ ರಾಜ್ಯಕ್ಕಾಗಿ ನಾವು ಬದುಕೋಣ ಪ್ರೇರೆ. ಆಗ ನಾವು ನಿಜವಾದ ಧನ್ಯತೆಯನ್ನು ಹೊಂದ್ಕೊಳ್ತೀವಿ. ಹಾಗಾದ್ರೆ ಬನ್ನಿ, ಪಾಪದ ಪಾಲಿಗೆ ನಾವು ಸತ್ತು ದೇವರ ಮಕ್ಕಳಾಗಿ ಜೀವಿಸೋದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ. ಅಥವಾ ಒಂದು ವೇಳೆ ಪಾಪದಲ್ಲೇ ಇನ್ನೂ ಜೀವಿಸ್ತಿದ್ದೀರಾ, ಇನ್ನೂ ಪಾಪದ ಕಾರ್ಯಗಳು, ಪಾಪದ ಯೋಚನೆಗಳಲ್ಲಿ ಇದ್ದೀರಾ, ಪಾಪದ ಪಾಲಿಗೆ ಪರಿಪೂರ್ಣವಾಗಿ ಸತ್ತಿಲ್ವಾ? ಹಾಗಾದ್ರೆ ನೀವು ನಿಜವಾಗ್ಲೂ ಧನ್ಯರಾಗಲ್ಲ ಪ್ರಿಯರೇ. ಹಾಗಾದ್ರೆ ನಾವು ಪಾಪದ ಪಾಲಿಗೆ ಸತ್ತು ದೇವರಿಗಾಗಿ ಜೀವಿಸೋದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡುವಾಗ ಪೌಲನು ಹೇಳಿದ ವಾಕ್ಯದ ಪ್ರಕಾರ ನಾವು ಕೂಡ ಜೀವಿಸುವರಾಗಿರ್ತೀವಿ. ಹೇಗಾದ್ರೆ ನಾನು ಬದುಕುವುದಾದ್ರೆ ನನಗೆ ಲಾಭವೇ, ಸಾಯುವುದಾದ್ರೆ ನನಗೆ ಲಾಭವೇ ಎಂಬುದಾಗಿ ಹೇಳಿದಂತ ವಾಕ್ಯ ಭಾಗವು ನಮ್ಮಲ್ಲಿ ನೆರವೇರ್ತದೆ ಪ್ರೇರೆ. ಹಾಗಾದ್ರೆ ಬನ್ನಿ, ನಮ್ಮನ್ನು ಒಪ್ಪಿಸಿಕೊಡೋಣ. ನಾವು ಪಾಪದ ಪಾಲಿಗೆ ಸತ್ತು ದೇವರ ಮಕ್ಕಳಾಗಿ ಜೀವಿಸುವುದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ ಪ್ರೇರೆ. ಹಾಗಾದ್ರೆ ನಾವು ಬದುಕಿದ್ರು ಸತ್ರು ಕರ್ತನ ರಾಜ್ಯಕ್ಕಾಗಿ ನಾವು ಜೀವಿಸುವವರಾಗಿರೋಣ. ಬನ್ನಿ ಪ್ರಾರ್ಥಿಸೋಣ. ಪ್ರೀತಿ ಸ್ವರೂಪನಾದ ದೇವರೇ, ನಿನಗೆ ಸ್ತೋತ್ರ. ಕರ್ತನೆ, ನಿನ್ನನ್ನು ಸ್ತುತಿಸಿ ಕೊಂಡಾಡ್ತೀವಿ. ಕರ್ತನ ಭಕ್ತರಾಗಿ ಸಾಯುವವರು ಧನ್ಯರು ಎಂಬುದಾಗಿ ಹೇಳಿದೆಯಲ್ಲ, ನಾವು ಭೂಮಿಯಲ್ಲಿ ಬದುಕಿದ್ದರೂ ಸತ್ರು ನಿಮ್ಮ ರಾಜ್ಯಕ್ಕಾಗಿ, ನೀತಿಗಾಗಿ ಉಪಯೋಗ ಆಗುವಂತೆ ನಮಗೆ ಸಹಾಯ ಮಾಡು. ನಾವು ನೀತಿ ಉಳ್ಳ ಮಕ್ಕಳಾಗಿ ನಿತ್ಯ ರಾಜ್ಯಕ್ಕಾಗಿ ನೀತಿಯ ಮಾರ್ಗದಲ್ಲಿ ಜೀವಿಸುವವರಾಗಿ ಎಣಿಸಲ್ಪಡುವಂತೆ ನಮಗೆ ಕೃಪೆ ಕೊಡು. ಯೇಸು ಕ್ರಿಸ್ತನ ನಾಮದಲ್ಲಿ ಈಗೆಲ್ಲ ಯಾರೆಲ್ಲ ಪ್ರಾರ್ಥಿಸ್ತಿದ್ದಾರೋ ಅವರಿಗೆ ಸಹಾಯ ಮಾಡು, ಅವ್ರನ್ನ ಬಲಪಡಿಸು, ನೀನು ಬರುವಿಕೆಗಾಗಿ ಸಿದ್ಧಗೊಳಿಸು. ಯೇಸು ನಾಮದ ನಿಜವಾದ ಧನ್ಯತೆಯನ್ನು ನಾವುಗಳು ಹೊಂದಿಕೊಳ್ಳುವಂತೆ ಸಹಾಯ ಮಾಡು. ಯೇಸು ನಾಮದಲ್ಲಿ ಬೇಡ್ತೀನಿ ಪರಲೋಕ ತಂದೆ, ಆಮೇನ್. Praise Lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.